ಇದು ನಾವು ಸುಮಾರು ಒಂದು 3 ತಿಂಗಳಿಂದ ವಿಡಿಯೋ ಮಾಡಿದ್ವಿ. ಸಂಜನಾ ಆಗ್ರೋ ಟೆಂಡರ್ಸಿಂದ ಶಿರಾಳಕೊಪ್ಪ ಮಂಜುನಾಥ್ ಸರಿಂದ ಒಂದು ಮೆಡಿಸಿನ್ ಮಾಡಿದರು, ಅದನ್ನು ವಿಡಿಯೋದಲ್ಲಿದೆ. ಇವತ್ತು ಶುಂಠಿ ಕೀಳ್ತಿದ್ದೀವಿ. ಬಟ್ ಏನಪ್ಪ ಅಂತಂದರೆ ಇಳುವರಿ ಈ ಥರ ಬಿದ್ದಿದೆ, ಅವ್ರ ಮೆಡಿಸಿನ್ನಿಂದ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅವರಿಂದ
10 ವರ್ಷ ಅದ.
ನಂದು ಸೇರಿಸಿ ವಿಡಿಯೋ ಮಾಡು,
ಅಲ್ಲ, ಹಿಂಗ ಅಂತ ನಾನು ಇಡ್ಲಿ ವಿಡಿಯೋ ಮಾಡು.
ತಡೆಗೆ.
ನೀಟಾಗಿ ಮಾಡು ಅದನ್ನು.
ಕಳ್ಸೇ ಬಿಡ್ತೀಯ ಡಾಕ್ಟ್ರಿಗೆ.
10 ಎಕರೆ ಫಿಕ್ಸು.
ತಡ್ರಿ ಒಂದು ನಿಮಿಷ.
ಈಗ 100 ಚೀಲ,
ವಾ.
100 ಚೀಲ ಅಷ್ಟೇ ಕೀಳೋದು.
ಹಾಂ ಹಾಂ.
ಬಿಟ್ಟರೆ ಮತ್ತೆ ಎಲ್ಲ ಜನವರಿ ಮತ್ತೆ ಇವೇ ಹಿಡ್ಕೊಂಡಲ್ವಾ?
ಹ್ಞೂ.
ಜನವರಿ ಇನ್ನೇನು ಮುಂದಿನ ತಿಂಗ್ಳು ತಗೊಳಪ್ಪ ನೀವು.
ಹ್ಞೂ,
ಹ್ಞೂ, ಇವೇ ಹೇಳ್ಕೊಂಡು ಮೋನ.
ಇವೇ ಹಿಡ್ಕೊಂಡು ನೋಡ್ಕೊಳ್ಳಿ. ಬೇಕಾದ್ರೆ ಇಲ್ಲಿ ಕೋಮರಣ್ಣ, ನಿಮ್ಮ ಅನುಭವ?
ನಾವು ಶುಂಠಿ ಲೇಬರು ಕೆಲಸ ಮಾಡ್ತಾ ಇದೀವಿ.
ಹಾಂ, ಹೌದು.
ಇಷ್ಟು ಬೆಳೆ ಎಲ್ಲೂ ಬೆಳೆದಿರಲಿಲ್ಲ. ಇಡೀ ವರ್ಷದಲ್ಲಿ ಯಾವುದು ಇಷ್ಟು ಇಳುವರಿ ಇಲ್ಲ. ಒಳ್ಳೆ ಬೆಳೆ ಬೆಳೆದಿದ್ದಾರೆ. ಇದೆಲ್ಲಿಂದ ಮೆಡಿಸಿನ್ ತಂದ್ರಿ ಅಂದರೆ ಶಿರಾಳಕೊಪ್ಪದಿಂದ ತಂದಿದ್ವಿ. ಅಲ್ಲಿ ನಾವು ತಂದಿದ್ದೀವಿ. ನಮಗೂ ಒಂಚೂರು ಅದು ಮೆಡಿಸಿನ್ ಕೊಡಿ ಅಂತ ಕೇಳ್ತಾ ಇದೀವಿ.
ಮಂಜುನಾಥ್ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಹಾಸನ ಜಿಲ್ಲೆ ಆಲೂರು ತಾಲೂಕು ಮಾವನೂರು ಗ್ರಾಮದಲ್ಲಿದ್ದೀನಿ.
ಮಾವನೂರು ಗ್ರಾಮ.
ಸರ್, ಇವರು ರಿಟೈರ್ಡು ನಮ್ಮ ಆರ್ಮಿ ಆಫೀಸರು. ಇವರು ಶುಂಠಿ ಬೆಳೆದಾರೆ. ಹೆಸರು ಸರ್? ಸಾರಿ, ವಸಂತ್ ಕುಮಾರ್ ಅಂತ.
ವಸಂತ್ ಕುಮಾರ್.
ಇವರು ಬ್ರದರ್ ವಿತ್ ಫ್ರೆಂಡ್ ಇದ್ದಂಗೆ ಈ ಭಾಗಕ್ಕೆ ನನಗೆ ಒಂಥರ ಬಲಗೈ ಇದ್ದಂಗೆ. ಅಂದರೆ ರೈತರನ್ನೆಲ್ಲ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಕ್ಕಂಥದ್ದು ಇವರು. ಇವರು ನಮ್ಮ ಥರನೇ ಬಂಡ ಧೈರ್ಯ ಇರೋ ಮನುಷ್ಯ ಅವರು. <laughs> ಏನಕ್ಕೆ ಅಂದರೆ ಯಾರು ಔಷಧಿ ತಗೊಳ್ತಾರೋ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರು ಕಂಡು ಕಂಡರೆ ಎಲ್ಲರಿಗೂ ಮಾಡ್ರಪ್ಪ ಹಾಳಾಗ್ತತಿ, ಯಾಕಂದರೆ ನಂದು ಚೆನ್ನಾಗಾಗೈತಿ ಅಂತ ಇನ್ನೊಬ್ರಿಗೆ ತೋರಿಸಿ ಹಾಳಾಗಾರನ ಸರಿ ದಾರಿ ತಕ್ಕಂಥದ್ರಲ್ಲಿ ಅದೇ ಬಂಡ ಧೈರ್ಯ ಅಂತ ನಾನು ಹೇಳಿದ್ದು, ಮತ್ತು ಬೇರೆ ರೀತಿ ಅಲ್ಲ. ಸೊ ಧರಣಿ ಅಂತ ಇವ್ರು ನಮ್ಮ ಅಂಗಡಿ ಬಂದಿದ್ರು, ನನ್ನ ನೋಡ್ಕೊ ಅವರೇ ಮಾತಾಡ್ತಾರೆ ನನ್ನ ಬಗ್ಗೆ, ನಾನು ಮಾತಾಡೋಕ್ಕಿಂತ. ಧರಣಿ ಇವರೇ ಕ್ಯಾರಿಯನ್ ಮುಂದುವರ್ಸಿ ಮಾತಾಡ್ಬೋದು.
ಸುಮಾರು
ಇವ್ರು ಅಂತ ಸಾರಿ ಕ್ಷಮಿಸ್ಬಿಡಿ, ಯಜಮಾನ್ರಿ ಅವರು ಹಿರಿಯರು.
ಇಲ್ಲ ಇರಲಿ,
ಸರ್ ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್ ಅಂತ. ಅವರು ಪ್ರಗತಿಪರ ರೈತರೇ ಇಲ್ಲಿ ಭಾಗದಲ್ಲಿ. ಅವರು ಕೂಡ ಶುಂಠಿ ಬೆಳೆಗಾರ ಎಲ್ಲದಾರ, 10 ವರ್ಷದಿಂದ ಮಾಡ್ತಾ ಇದಾರೆ.
ಅವ್ರು 10 ವರ್ಷದಿಂದ ಮಾಡ್ತಿದ್ದಾರೆ. 20 ವರ್ಷ, 20 ವರ್ಷ.
ಅವ್ರ ವಯಸ್ಸಿಗೆ ನಾನು ಅವ್ರ ಎಕ್ಸ್ಪೀರಿಯನ್ಸಿಗೆ ನನ್ನ ವಯಸ್ಸಾಗಿಲ್ಲ ಅಂತ ಅನ್ಕೊಳ್ತೀನಿ. ನಮ್ಮಂತನ ಬೇಕಾದಷ್ಟು ಜನ ನೋಡಿರ್ತಾರೆ, ಬಟ್ ಅವ್ರದ್ದು ಒಪಿನಿಯನು ಇವ್ರದ್ದು ಇದೆಲ್ಲ ತಗೊಳ್ಳೋಣ. ನೀವೇ ಮಾತಾಡಿದ್ದಾರೆ. ಇವರು ನಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ನಮ್ಮ ಒಪಿನಿಯನ್.
ನಾನೇ ಪ್ರಶ್ನೆಗಳು ಕೇಳ್ತಾ ಇರ್ತೀನಿ.
ಹ್ಞೂ ಸರ್, ನಿಮ್ಮ ಕಂಟೆಂಟ್ ಹೆಂಗೆ ಮಾಡಿದೆ ಅಂದರೆ, ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಸಂಜನಾ ಆಗ್ರೋ ಟೆಂಡರ್ಸ್ ಅಂತ ಬಂತು.
ಹಾಂ,
ನಂದು ಶುಂಠಿ ಅಷ್ಟೇನು ಚೆನ್ನಾಗಿರಲಿಲ್ಲ, 3 ತಿಂಗಳಾಗಿತ್ತು.
ಓಕೆ,
ಇಲ್ಲಿ ಊರವರೆಲ್ಲ ಹೇಳ್ತಿದ್ರು, ಏನ ಇಲ್ಲ ಇದು ಶುಂಠಿ ಹೋಗುತ್ತೆ ಅಂತ. ತುಂಬ 6,500 ಕೊಟ್ಟು ಬೀಜದ ರೈಟ್ ತಂದು ಹೊಲ ಜಮೀನವರಿಗೆಲ್ಲ ದುಡ್ಡು ಕೊಟ್ಟು ತುಂಬ ಖರ್ಚು ಮಾಡಿದೆ ಸರ್. ಯಾಕೋ ಮನಸ್ಸಿಗೆ ನೋವಾಗ್ಬಿಡ್ತು.
ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡೋದು ಅಂತ ಏನೂ ಇದಾಗಲಿಲ್ಲ. ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿದಾಗ ನಿಮ್ಮ ಸಂಜನಾ ಆಗ್ರೋ ಟೆಂಡರ್ಸ್ ಅಂತ ಯೂಟ್ಯೂಬಲ್ಲಿ ಬಂತು ಸರ್. ಆಗ ಶಿರೋಳ್ಕೊಪ್ಪಗೆ ಡೈರೆಕ್ಟಾಗಿ ಹೋಗಿ ಇವ್ರನ್ನ ಭೇಟಿ ಮಾಡಿ, ಸರ್ ಈ ಥರ ನಮ್ಮದು ಪೊಸಿಷನ್ ಇದೆ ಶುಂಠಿದು, ಏನೋ ಪ್ರಾಬ್ಲಮ್ ಆಗಿದೆ ಸರ್ ನೋಡಿ ಸರ್ ಅಂತ ಎಲ್ಲ ಫೋಟೋ ತೋರಿಸಿದಾಗ ಅವರು ಒಂದು ಎರಡು ಸಲ ಮೆಡಿಷನ್ ಕೊಟ್ಟರು ಸರ್ ಅಷ್ಟೇ. ಎರಡು ಸಲ ಸ್ಪ್ರೇ ಮಾಡಿದ್ದೀನಿ. ಏನು ಅಷ್ಟು ಕಾಸ್ಟು ಏನು ಅಷ್ಟಿಲ್ಲ. ಅವ್ರು ಹೇಳಿದ್ರು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ರೈತರಿಗೆ ನೀವು ನಿಮ್ಮನ್ನು ನೋಡಿ ಇನ್ನೂ ರೈತರುಗಳಿಗೆ ಒಳ್ಳೇದಾಗಬೇಕು ಅಂತ ಎಲ್ಲ ಹೇಳಿದ್ರು ಸರ್. ತುಂಬ ಖುಷಿ ಆಯಿತು. ಅಲ್ಲಿಂದ ಮೆಡಿಷನ್ ತಂದು ಸ್ಪ್ರೇ ಮಾಡಿದೆ, ತುಂಬ ಚೆನ್ನಾಗಿ ಇವಾಗ ಇಳುವರಿನೂ ತುಂಬ ಚೆನ್ನಾಗಿ ಬಂದಿದೆ ಸರ್. ನೋಡೋಕ್ಕೂ ಖುಷಿ ಆಗುತ್ತೆ ಸರ್. ರೈಟ್ ಏನಾರೇ ಆಗಲಿ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಮಗೆ ಬೆಳೆ ಚೆನ್ನಾಗಿ ಬರಬೇಕು, ಅದು ಇಂಪಾರ್ಟೆಂಟ್ ಆಗಿರೋದು. ರೈತರಿಗೆ ಮನಸ್ಸಲ್ಲಿ ನೋವಾಗೋದೇ ಅದು. ರೈತರು ಬೇಕಾದ್ರೆ ಲಕ್ಷ ಬೇಕಾದ್ರೆ ಹೋಗಲಿ, ಲಕ್ಷ ಬೇಕಾದ್ರೆ ಬರಲಿ, ಅದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳಲ್ಲ. ನಾವು ಬೆಳೆಯಂಥ ಬೆಳೆ ಚೆನ್ನಾಗಿ ಬಂದರೆ ಅದಕ್ಕಿಂತ ಖುಷಿ ಆಗೋದು ಇನ್ಯಾವುದೂ ಇಲ್ಲ ಸರ್. ಹಾಗಾಗಿ ನಾವು ಭೇಟಿ ಮಾಡಿ ಒಳ್ಳೆ ಮೆಡಿಷನ್ ಕೊಟ್ಟರು. ಎಲ್ಲ ರೈತರು ಬಂದವರಿಗೆ ಹೇಳೋದು ಅಷ್ಟೇ, ಒಬ್ಬರು ಚೆನ್ನಾಗಿ ಬೆಳೀತಾವನೆ ಅಂತಂದರೆ ಇನ್ನೊಬ್ರಿಗೆ ಯಾರಿಗೂ ಹೇಳಲ್ಲ, ಅವ್ನು ಬೆಳೆದು ಬಿಡ್ತಾನೆ ಅಂತ.
ಅದೊಂದು ರೈತರ ದೊಡ್ಡ ಮೋಸ ಅದು, ದೊಡ್ಡ ಮೋಸ.
ಇನ್ನೊಂದು ಅದೊಂದು ನನಗೆ ತುಂಬ ನೋವಾಗಿದೆ. ಯಾಕಂದರೆ ನಮ್ಮ ಭಾಗದಲ್ಲೇ ಎಷ್ಟೋ ಜನ ಸರ್ ಯಾವ್ದು ಮೆಡಿಷನ್ ಮಾಡ್ತೀರಾ, ಯಾವ ಗೊಬ್ಬರ ಹಾಕ್ತೀರಾ ಅಂತಂದ್ರೆ ಯಾವುದು ಯಾರು ಹೇಳೋದೇ ಇಲ್ಲ.
ಹೇಳೋದೇ ಇಲ್ಲ.
ಬಟ್ ನಮ್ಮ ಸಂಜನಾ ಆಗ್ರೋ ಟೆಂಡರ್ಸ್ ನಮ್ಮ ಸರ್ ಮಂಜುನಾಥ್ ಸರ್ ಏನಿದ್ದಾರೆ, ನೀವು ಸ್ಟಾರ್ಟಿಂಗಿಂದನೂ ಮಾಡಿರಿ, ನಾನು ಮಾಡಿಕೊಡ್ತೀನಿ, ಚೆನ್ನಾಗಿ ಬೆಳೀರಿ. ರೈತರು ನಮ್ಮ ಭಾಗದ ರೈತರುಗಳು ಚೆನ್ನಾಗಿರ್ಬೇಕು, ಯಾರೂ ಇದಾಗಬಾರ್ದು, ಎಲ್ಲರೂ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರು ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಶಿರೋಳ್ಕೊಪ್ಪದಿಂದ ನಮ್ಮದು ಆಲೂರು ಇದೆ, ಹಾಸನ ಜಿಲ್ಲೆ ಆಲೂರು. ಅಲ್ಲಿಂದ ಪಾಪ ಎಷ್ಟು ಕಿಲೋಮೀಟ್ರ್ ಸರ್, 250 ಕಿಲೋಮೀಟ್ರ್ ಆಗುತ್ತೆ ಸರ್.
ಹ್ಞೂ,
ಅಲ್ಲಿಂದ ಪಾಪ ಇಲ್ಲಿ ಲ್ಯಾಂಡ್ ನೋಡಬೇಕು ಅಂತಲೇ ಬಂದು ರೈತರು ಹೆಂಗೆ ಬೆಳೆದಿದ್ದಾರೆ ನಮ್ಮ ಮೆಡಿಷನಿಂದ ಅನ್ನೋಕ್ಕೋಸ್ಕರ ಪಾಪ ಅಲ್ಲಿಂದ ಬಂದು ಎಲ್ಲ ಕಡೆ ವಿಸಿಟ್ ಮಾಡ್ತಿದ್ದಾರೆ.
ಹೌದು,
ಎಲ್ಲರೂ ರೈತರಿಗೂ ನಾನು ಹೇಳೋದಷ್ಟೇ, ನಮ್ಮ ಸರ್ನ ಭೇಟಿ ಮಾಡಿ, ಒಳ್ಳೆ ಮೆಡಿಷನ್ ಮಾಡ್ತಾರೆ, ಶುಂಠಿ ಚೆನ್ನಾಗಿ ಬೆಳೀರಿ ಸರ್, ಎಲ್ಲರಿಗೂ ಒಳ್ಳೇದಾಗಲಿ.
ಹೌದ್ರಾ ಸರ್? ನಿಮ್ಮ ಅನಿಸಿಕೆ ಇದೆಲ್ಲ ಧರಣಿಯವ್ರದ್ದು ಮೊದಲು ನೋಡಿದ್ರಲ್ಲ, ಹೆಂಗೆ ಅನಿಸ್ತು? ಎರಡು ಸರಿ ಔಷಧಿ ತಗೊಂಡು ಸಿಂಪಡಣೆ ಮಾಡಿದ್ದಾರೆ.
ಸರ್, ಇದು ನಾವು 2 ತಿಂಗಳಿಂದ ನೋಡಿದ್ದು. ಹೋಯ್ತು ಒಂದು ಶುಂಠಿ, ಓ ಕಳ್ಕಂದ್ರೆ ಇವ್ರ ದುಡ್ಡು 30 ಚೀಲ 40 ಚೀಲನಾ
ಹಾಂ
ನಲ್ವತ್ತು.
40 ಚೀಲ ಹಾಕಿದ್ದಾರೆ ಪಾಪ, ದುಡ್ಡು ಕೊಟ್ಟು ಬೇರೆ ಜಮೀನು ತಗೊಂಡು ಹಾಕಿದ್ದಾರೆ ಅಂತ ಅನಿಸಿದ್ದು.
ಹಾಂ,
ನಾವು ಹೋಯ್ತು ಇವ್ರು ಶುಂಠಿ ಕಳ್ಕಂದ್ರ ದುಡ್ಡು ಅಂತ ಮಾಡಿದ್ದು. ಆದರೆ ಇವ್ರು ಮೆಡಿಸಿನ್ ಕೊಟ್ಟಿದ್ದು ನೋಡಿ ಭಾಳ ಸ್ಪ್ರೇ ಮಾಡಿದರು 2 ಸಲ, ಚೆನ್ನಾಗಿ ಬಂತು. ನಾವು ಅವನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಒಂದು ಸಲ ಮೆಡಿಸಿನ್ ತಂದು ಹಾಕಿದ್ವಿ.
ಆನ್ಲೈನ್ ಔಷಧಿ ತಗೊಂಡಿದ್ರಲ್ಲ, ಮನೆ ಬಾಗಿಲಿಗೆ ಔಷಧಿ ತಗೊಂಡು ಪೋಸ್ಟ್ ಮ್ಯಾನ್ ಕೊಟ್ಟಿರೋದು.
ಆನ್ಲೈನ್ ಔಷಧಿ ನಾನು ತಗೊಂಡಿದ್ದೆ. ಮನೆ ಬಾಗಿಲಿಗೆ ಔಷಧಿ ಬಂತು. ನಾನೊಂದು ಸಲ ಸ್ಪ್ರೇ ಮಾಡಿದೆ, ನಮ್ಮದು ಕಲರ್ ಚೇಂಜ್ ಆಯಿತು. ಆದರೆ ನಮ್ಮದು 7 ತಿಂಗಳು ಕಂಪ್ಲೀಟ್ ಆಗಿದೆ, ಅದು ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಮೆಡಿಸಿನ್ ಕೊಡ್ತಾರೆ.
ಹಾಂ ಹಾಂ, ಓಕೆ. ದುಬಾರಿ ಅನಿಸ್ತದ ಸರ್ ನಿಮಗೆ ಔಷಧಿಗಳೇನಾದರೂ?
ಇಲ್ಲ ಇಲ್ಲ, ದುಬಾರಿ ಏನಿಲ್ಲ. 3,000ಕ್ಕೆ ಎಷ್ಟು 15 ಕ್ಯಾನ್ ಕೊಟ್ಟಿದ್ದೆ.